ನಾವು ಬಂದಿರುವಂಥ ತುದೊಳ್ಳಿ ದೇವಸ್ಥಾನ. ಹಾಗೆ ನೋಡ್ತೀರಾ ಗೈಸ್, ಮುರುಡೇಶ್ವರ ಅಲ್ಲಿ. ಹಾಗೆ ನೋಡಿ ಫ್ರೆಂಡ್ಸ್, ಭಯನೂ ಕೂಡ ಆಗ್ತದೆ ಅಲ್ಲಿ ಹೋಗ್ಬೇಕಿದ್ರೆ. ನಿಜ ಹೌದು, ಒಂದೊಂದು ಅಲೆಗಳು ತುಂಬ ಸ್ಪೀಡಾಗಿ ಬಂದು ಹೊಡೆಯುತ್ತೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go. Okay friends, ಇವತ್ತೇನು ಇವಳು ಕಲರ್ಫುಲ್ಲಾಗಿ ಕಾಣ್ತಾ ಇದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಲ್ವಾ ಗೈಸ್? ನಾವಿವಾಗ ಮುರುಡೇಶ್ವರಕ್ಕೆ ಹೊಂಟಿದ್ದೀವಿ ಆಯಿತಾ. ಯಾಕೆ ಅಂತಂದರೆ ನಾನು, ಅಮ್ಮ, ಹಾಗೆ ಅಮ್ಮನ ಅಕ್ಕ ತಂಗಿಗಳು, ಅವರ ಮಕ್ಕಳು, ಹೀಗೆ ಎಲ್ಲರೂ ಕೂಡ ಸೇರ್ತಾ ಇದ್ದೀವಿ ಇವತ್ತಿನ ದಿನ. ಯಾಕೆಂತಂದರೆ ಮುರುಡೇಶ್ವರದಲ್ಲಿ ಒಂದು ಕಡೆಗೆ ನಮ್ಮದು ಮೂಲ ದೇವರಿಗೆ ಪೂಜೆ ಕೊಡೋದಿದೆ ಅಮ್ಮನ ಕಡೆಯವರಿಂದ. ಹಾಗಾಗಿ ಆ ಹರಕೆಯನ್ನು ತೀರ್ಸೋದಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಆಯ್ತಾ ಗೈಸ್, ಈಗ ಟೈಮ್ ಬಂದು 10 ಗಂಟೆಗೆ ಬಂತು. ಹಾಗೆ ನಾವು ಹೊರಡ್ತಾ ಇದ್ದೀವಿ. ಇವತ್ತು ಮುರುಡೇಶ್ವರ ಜಾತ್ರೆ ಕೂಡ ಹೌದು. ಹಾಗೆ ಇವತ್ತೊಂದು ಕಲರ್ಫುಲ್ ಆಗಿರುವಂಥ ಸ್ಪೆಷಲ್ ವ್ಲಾಗ್ ಬರುತ್ತೆ. ಹಾಗೆ ಕೊನೆವರೆಗೂ ಎಲ್ಲರೂ ಕೂಡ ನೋಡಬೇಕು ಅಂತ ಕೇಳ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಆಯ್ತಾ ಗೈಸ್. ಹಾಗೆ ಫ್ರೆಂಡ್ಸ್, ನಮ್ಮ ಕಡೆ ಎಲ್ಲ ಬುಡಕ್ಕೆ ಹೋಗಿ ಪೂಜೆ ಕೊಡೋದಂತ ಹೇಳ್ತೀವಿ ಆಯಿತಾ. ನಮ್ಮ ಅಮ್ಮನವರ ಅಂದರೆ ನಮ್ಮ ಅಮ್ಮನ ತಾಯಿಯವರಿಂದ ಬಂದಿರುವಂಥ ಪದ್ಧತಿ ಇದೊಂದು, ಬುಡಕ್ಕೆ ಪೂಜೆ ಕೊಡುವಂಥದ್ದು. ಎಲ್ಲಿ ಅಂತಂದರೆ ಮುರುಡೇಶ್ವರ ತುದೋಳಿ ಮಾಸ್ತಿ ಹತ್ರ. ಹಾಗೆ ಗೈಸ್, ಅಲ್ಲಿ ಹೋಗಿ ಇಲ್ಲಿ ಏನಂತಂದರೆ ವರ್ಷಕ್ಕೆ ಒಂದು ಸರಿ ಓಪನ್ ಆಗೋದು. ಸಂಕ್ರಾಂತಿಯಿಂದ ಮುರುಡೇಶ್ವರ ಜಾತ್ರೆವರೆಗೂ ಒಂದು ವಾರ ಓಪನ್ ಇರುತ್ತೆ. ಹಾಗೆ ಅಷ್ಟರೊಳಗೆ ನಾವು ಹೋಗಿ ಪೂಜೆಯನ್ನು ಕೊಡಬೇಕಾಗುತ್ತೆ. ವರ್ಷಕ್ಕೆ ಒಂದೇ ಸರಿ ಅಲ್ಲಿ ದೇವಸ್ಥಾನ ಓಪನ್ ಆಗೋದು. ಹಾಗಾಗಿ ಇವತ್ತು ಲಾಸ್ಟ್ ದಿನ ಮುರುಡೇಶ್ವರ ಜಾತ್ರೆ ಇವತ್ತು. ಹಾಗೆ ಇವತ್ತಿನ ದಿನ ಕೊನೆಯದು. ಹಾಗೆ ನಾವು ಹೋಗಿ ವರ್ಷನ ಹೋಗಿ ಪೂಜೆಯನ್ನು ಕೊಡ್ತೀವಿ. ಹೋದ ವರ್ಷ ಹೋಗೋದಕ್ಕಾಗಿರಲಿಲ್ಲಾಗಿತ್ತು. ಹಾಗಾಗಿ ಈ ವರ್ಷವೂ ಕೂಡ ಹೋಗಿ ಪೂಜೆ ಕೊಡುವಂತ ಹೇಳಿಬಿಟ್ಟು ಹಾಗೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಬನ್ನಿ ಗೈಸ್. ಹಾಗೆ ನಮ್ಮ ಅಮ್ಮನವರ ಫ್ಯಾಮಿಲಿ ಎಲ್ಲರೂ ಕೂಡ ಸೇರ್ತಾ ಇದ್ದೀವಿ. ಯಾರ್ಯಾರೆಲ್ಲ ಬರ್ತಾರೆ, ಹಾಗೆ ನಿಮಗೂ ಯಾರ್ಯಾರೆಲ್ಲ ಪರಿಚಯ ಆಗುತ್ತೆ ಅಂತ ನೋಡೋಣ. ಹಾಗೆ ಮುರುಡೇಶ್ವರ ಜಾತ್ರೆ ಬೇರೆ ಇದೆ, ತುಂಬಾ ಅದ್ಧೂರಿ ಇರುತ್ತೆ ಗೈಸ್. ಹಾಗೆ ನಾವು ಕೂಡ ಹೋಗಿ ಬರುವಾಯ್ತಾ, ಬನ್ನಿ. ಇವಾಗ ಫ್ರೆಂಡ್ಸ್, ನಾವು ಹೊನ್ನಾವರ ಬಸ್ ಸ್ಟ್ಯಾಂಡ್ ಬಂದು ತಲುಪಿದ್ವಿ. ಹಾಗೆ ನಾನು ಬೈಕನ್ನು ತಂದಿದ್ನಲ್ಲ, ಇಲ್ಲೇ ಬಸ್ ಸ್ಟ್ಯಾಂಡಲ್ಲೇ ಬೈಕನ್ನು ಇಟ್ಟು ಹೋಗಬೇಕು. ನಾನು ಮತ್ತು ಅಮ್ಮ ಮನೆಯಿಂದ ಬರ್ತಾ ಸ್ಕೂಟಿಯನ್ನು ತಂದಿದ್ವಿ. ಸ್ಕೂಟಿಯನ್ನು ಹೊನ್ನಾವರ ಬಸ್ ಸ್ಟ್ಯಾಂಡಲ್ಲಿ ಇಟ್ಟು ಅಲ್ಲಿಂದ ನಾವು ಗೌರ್ಮೆಂಟ್ ಬಸ್ಸಲ್ಲಿ ಮುರುಡೇಶ್ವರಕ್ಕೆಲ್ಲ ಹೋಗಬೇಕಾಗಿರೋದು. ಹಾಗಾಗಿ ಗೌರ್ಮೆಂಟ್ ಬಸ್ಸಲ್ಲಿ ಮುರುಡೇಶ್ವರಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ಇದು ನೋಡ್ತಾ ಇರೋದು ನೀವು ನಮ್ಮ ಶರಾವತಿ ನದಿಯ ವ್ಯೂ ಆಯಿತಾ. ಹಾಗೆ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಮಗೆ ಹೊನ್ನಾವರದಲ್ಲಿ ಮತ್ತೆ ನಮ್ಮ ದೊಡ್ಡಮ್ಮನ ಮಗಳು ಒಬ್ಬಳು ಸಿಕ್ಕಿದ್ರು. ಹಾಗೆ ನಾವು 3 ಜನ ಸೇರಿಕೊಂಡು ಬಸ್ಸಲ್ಲಿ ಮುರುಡೇಶ್ವರಕ್ಕೆ ಹೋದ್ವಿ. ಹಾಗೆ ಅಲ್ಲಿಂದ ಮುರುಡೇಶ್ವರದಲ್ಲಿ ಬಂದು ಮತ್ತೆ ನಮ್ಮ ದೊಡ್ಡಮ್ಮ, ಚಿಕ್ಕಮ್ಮಂದಿರು, ಅವ್ರ ಮಕ್ಕಳು ಎಲ್ಲರೂ ಕೂಡ ಅಲ್ಲೇ ಬಂದು ಸೇರಿದ್ರು. ಇವತ್ತು ಜಾತ್ರೆ ಇರೋದ್ರಿಂದ ಲೋಕಲ್ ಬಸ್ ಯಾವುದು ದೇವಸ್ಥಾನದ ಹತ್ರ ಹೋಗ್ತಾ ಇರಲಿಲ್ಲ, ಎಲ್ಲದನ್ನೂ ಕೂಡ ಮುರುಡೇಶ್ವರ ಗೇಟ್ ಹತ್ರನೇ ನಿಲ್ಲಿಸ್ತಾ ಇದ್ರು. ಹಾಗೆ ನಾವು ಹೋಗಿದ್ದು ಡೈರೆಕ್ಟ್ ಬಸ್ ಗೇಟ್ ಹತ್ರ ನಿಲ್ಲಿಸೋದು ಸಹಜ. ಆದರೆ ಲೋಕಲ್ ಬಸ್ಸು ಕೂಡ ದೇವಸ್ಥಾನದ ಹತ್ರ ಹೋಗ್ತಾ ಇರಲಿಲ್ಲ. ಜಾತ್ರೆ ಎಲ್ಲ ತುಂಬ ರಶ್ ಇರುತ್ತೆ, ಅಂಗಡಿಗಳೆಲ್ಲ ರೋಡಲ್ಲೇ ಹಾಕೊಂಡಿರ್ತಾರೆ ಅಂತ ದೇವಸ್ಥಾನದ ಒಳಗಡೆ ಯಾವುದು ಕೂಡ ಹೋಗ್ತಾ ಇರಲಿಲ್ಲ. ಹಾಗೆ ನಾವೀಗ ಬಂದು ತಲುಪಿದ್ದು ಮುರುಡೇಶ್ವರ ಗೇಟ್ ಹತ್ರ. ಹಾಗೆ ಇಲ್ಲಿಂದ ಆಟೋ ಮಾಡ್ಕೊಂಡು ನಾವು ಹೋಗ್ಬೇಕಾದಂಥ ದೇವಸ್ಥಾನಕ್ಕೆ ಹೋಗೋದು. ಹಾಗೆ ಆಯ್ತಾ ಗೈಸ್?
ಅಲ್ಲಿ ಮತ್ತೆ ಎರಡು ಜನ ಹಿಡಿತೀರಾ? ಮತ್ತೊಬ್ರು ಎರಡು ಜನ ಹಿಡಿತೀರಾ?
ನೋಡಿ ಫ್ರೆಂಡ್ಸ್, ನಾವು ಇದೇ ಆಟೋದಲ್ಲೇ ಬಂದಿದ್ದು. ಅಣ್ಣ, ನನ್ನ ಚಾನಲ್ ನೋಡಿದ್ರೆ ನೀವು? ಇಲ್ಲ ನೋಡಿ, Honnavar lifestyle ಅಂತಿದೆ. ಸರಿ, ಹಾ ಸರಿ. ಸೊ ಯಾ ಗೈಸ್, ನಾವು ಇಲ್ಲಿ ದೇವಸ್ಥಾನ ಹತ್ರ ಬಂದ್ವಿ. ಮತ್ತೆ ಫುಲ್ ರಶ್ ಅಂದರೆ ರಶ್ ಇದೆ. ಹಾಗೆ ಬನ್ನಿ ಆಯ್ತಾ ಹೋಗುವ. ನೋಡಿ ಎಷ್ಟು ಜನ ಅಂತ. ಇವತ್ತು ಹಬ್ಬ ಬೇರೆನೆ, ಮತ್ತೆ ಇವತ್ತು ಲಾಸ್ಟ್ ದಿನ, ಹಂಗಾಗಿ ನಾವು ಮನೆಯಿಂದ ಹಣ್ಣು ಕಾಯೆಲ್ಲ ತಂದಿದ್ವಿ. ಹಾಗೆ ದೊಡ್ಡಮ್ಮ ಚಿಕ್ಕಮ್ಮಂದಿರೆಲ್ಲ ಹೂವೆಲ್ಲ ತಂದಿಲ್ಲಾಗಿದ್ರೆ ಹಾಗೆ ಇಲ್ಲಿ ತಕ್ಕಂತ ಇದ್ದಾರೆ.
ಹೂ ಕೊಡಿ ಅಮ್ಮ, ಹೂ ಹಣ್ಣು ಕಾಯಿ ಬಿಡು, ಕಾಯಿ ಬಿಡು.
ನಾನು ಈ ದೇವಸ್ಥಾನಕ್ಕೆ ಬಂದಿದ್ದು 2 ವರ್ಷದ ಹಿಂದೆ. ಈಗ 2 ವರ್ಷ ಆದ ನಂತರ ಬರ್ತಾ ಇದ್ದೀನಿ. ಹೊಸ ಕಟ್ಟಡ ಆಗಿದೆ, ಹಾಗೆ ಜಾಗದ ವ್ಯವಸ್ಥೆ ಆಗಿರ್ಬೋದು, ಎಲ್ಲನೂ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಈಗ ಮೊದಲು ಅಷ್ಟೊಂದು ವ್ಯವಸ್ಥೆ ಇರಲಿಲ್ಲ, ಸಣ್ಣ ಕಟ್ಟಡ ಇತ್ತು ದೇವಸ್ಥಾನದ್ದು. ಹಾಗೆ ಈಗ ಹೊಸ ಕಟ್ಟಡ ಆಗಿರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ವರ್ಷ. ನೋಡಿ, ಈಗ ಲೈನಲ್ಲಿ ನಿಂತಿದ್ವಿ, ಹಾಗೆ ಈ ಥರ ಲೈನಲ್ಲಿ ಹೋಗಬೇಕು.
ಮುಂದೆ ಬರ್ರಿ.
ಇಲ್ಲಿ ದೇವರಿಗೆಲ್ಲ ಪೂಜೆ ಸಾಮಾನೆಲ್ಲ ನಾವೇನು ತರ್ತೀವಿ ನೋಡಿ, ಅದನ್ನೆಲ್ಲನೂ ಒಂದು ಬುಟ್ಟಿಯಲ್ಲಿ ಹಾಕೊಂಡು ತಲೆ ಮೇಲೆ ಹೊತ್ಕೊಂಡು ಬಂದು ದೇವರಿಗೆ ಅರ್ಪಿಸೋದು ಪದ್ಧತಿ. ಹಾಗೆ ನಾನು ಅಮ್ಮನವ್ರನ್ನೆಲ್ಲ ಕೇಳಿದಾಗ ನಮಗೆ ಅಲ್ಲಿಂದ ದೂರದಿಂದ ಬರೋದು ಕಷ್ಟ ಆಗ್ತದೆ, ಅದನ್ನೆಲ್ಲ ಬುಟ್ಟಿಯಲ್ಲಿ ಹಾಕೊಂಡು ಹೊತ್ಕೊ ಬರೋದಕ್ಕೆ. ಹಾಗಾಗಿ ನಾವು ಈ ಥರ ಚೀಲದಲ್ಲಿ ಹಾಕೊಂಡು ಬರೋದು ಅಂತ ಹೇಳಿದ್ರು. ಹಾಗೆ ದೇವಸ್ಥಾನದ ಸುತ್ತಮುತ್ತ ಎಲ್ಲ ತುಂಬ ಚೆನ್ನಾಗಿರುವಂಥ ವ್ಯೂಗಳೆಲ್ಲನೂ ಇದೆ. ಹಾಗೆ ನಾನು ದೇವಸ್ಥಾನಕ್ಕೆ ಹೋಗಿ ಬಂದಾದ ನಂತರ ಎಲ್ಲನೂ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡು ಹಾಕಿದ್ದೀನಿ. ಹಾಗೆ ನೀವು ಕೊನೆವರೆಗೂ ನೋಡಬೇಕಾಯ್ತಾ. ಸೊ ಇಲ್ಲೆಲ್ಲನೂ ಪಾವತಿ ಮಾಡೋದು ಆಯಿತಾ. ಹಾಗೆ ನಮ್ಮ ಇವರಿಂದ ನಮ್ಮ ಚಿಕ್ಕಮ್ಮ ಜಯಂತಕ್ಕ ಪಾವತಿಯನ್ನು ಮಾಡ್ತಾರೆ. ಮತ್ತೆ ಇಲ್ಲಿ ನೋಡಿ, ಬಟ್ಟೆ ಇಲ್ಲೆಲ್ಲ ಗಂಟು ಗಂಟು ಕಟ್ಟಿಟ್ಟಿದ್ದಾರೆ. ಇದರಲ್ಲಿ ಎಂತ ಇರ್ತದೆ ಜಯಂತಕ್ಕ? ಉಡಿ ಸಾಮಾನು.
ಒಂದು ಉಡಿ ಸಾಮಾನು ತಗೊಳಕಾಯ್ತಲ್ಲ.
ಹಾ ಹಾ. ಸೊ ಇಲ್ಲಿ ನೋಡಿ, ಬಟ್ಟೆಲೆಲ್ಲ ಗಂಟು ಕಟ್ಟಿರೋದು, ಇದು ಉಡಿ ಸಾಮಾನು. ದೇವರಿಗೆ ಉಡಿ ಸೇವೆ ಅಂತ ಕೊಡೋದಿರ್ತದೆ ನೋಡಿ. ಅವರೆಲ್ಲನೂ ಕೂಡ ಇಲ್ಲೇ ಕೌಂಟ್ರಲ್ಲಿ ಇಟ್ಟಿರ್ತಾರೆ, ಇಲ್ಲಿಂದನೇ ತಗೊಂಡು ಹಾಗೆ ದೇವರಿಗೆ ಅರ್ಪಿಸೋದು. ಮತ್ತೆ ಇಲ್ಲಿ ಪಾವತಿ ಮಾಡಬೇಕು, ಯಾವ ರೀತಿ ಮಂಗಳಾರತಿ, ಹಾಗೆ ಇಲ್ಲಿ ಸುಮಾರಷ್ಟು ರೀತಿಯಾದಂಥ ಪಾವತಿ ಎಲ್ಲ ಇರುತ್ತೆ. ಹಾಗೆ ಇಲ್ಲಿಂದ ಮಾಡಬೇಕು ನಾವು. ತುಂಬಾ ಅಂದ್ರೆ ತುಂಬಾ ರಶ್ ಇದೆ ಗೈಸ್ ಇಲ್ಲಿ ನೋಡಿ. ಈ ತರ ಎಲ್ಲ ಮಾಡಿ ಮಾಡಿ ಬಿಡ್ತಾರೆ. ಚೀಟಿ ಮಾಡ್ಸ್ಕೊಬತ್ತಿಯಲ್ಲೇ.
ದೇವರಿಗೆಲ್ಲ ಯಾವ ರೀತಿ ನಾವು ಸೇವೆನ ಅರ್ಪಿಸೋದಂದ್ರೆ ಕುಟುಂಬದಲ್ಲಿ ಒಬ್ರು ಉಡಿ ಸೇವೆನ ಮಾಡೋದು ಅಂದ್ರೆ ಬುಟ್ಟಿ ಲೆಕ್ಕದಲ್ಲಿ ಮಾಡ್ತಾರೆ, ಹಾಗೆ ಚೀಲದ ಲೆಕ್ಕದಲ್ಲಿ ಮಾಡ್ತಾರೆ ಈ ತರ ಆಯ್ತಾ. ಅಂದ್ರೆ ತಲೆ ಮೇಲೆಲ್ಲ ಬುಟ್ಟಿ ಹೊತ್ಕೊಂಡು ಅದ್ರಲ್ಲಿ ಹಣ್ಣು ಕಾಯಿ ಆಗಿರ್ಬೋದು, ಬಾಳೆಗೊನೆ ಈ ತರದೆಲ್ಲಾನು ಹಾಕಿ ತಂದು ಕೂಡ ಸೇವೆನ ಅರ್ಪಿಸೋದು ತುಂಬಾ ರೂಢಿಯಲ್ಲಿರುವಂತ ಪದ್ಧತಿ. ಈಗೆಲ್ಲ ಬುಟ್ಟಿಯಲ್ಲಿ ಸೇವೆಯನ್ನು ಕೊಡೋದು ತುಂಬಾ ಕಡಿಮೆ ನೋಡಿ, ಹಾಗಾಗಿ ಚೀಲದಲ್ಲಿ ಸೇವೆಯನ್ನ ಕೊಡ್ತಾರೆ. ಹಾಗೆ ನಮ್ದು ಕೂಡ ನಮ್ಮ ದೊಡ್ಡಮ್ಮನ ಹೆಸರಲ್ಲಿ ಸೇವೆಯನ್ನ ಮಾಡ್ತಾ ಇದ್ದೀವಿ. ಹಾಗೆ ಆಯ್ತಾ ಗೈಸ್.
ಭಕ್ತಾದಿಗಳಲ್ಲಿ ಸವಿನಯ ವಿಜ್ಞಾಪನೆಗಳು. ಶ್ರೀ ವೀರಮಾಸ್ತಿ ದೇವಸ್ಥಾನಕ್ಕೆ ಬಂದಂತ ಕೌಂಟರ್ನಲ್ಲಿ ಬಂದು ಶ್ರೀದೇವರ ಪ್ರಸಾದ ಭೋಜನಕ್ಕೆ ದೇಣಿಗೆ ಸಲ್ಲಿಸಬಹುದು.
ಸೊ ಫ್ರೆಂಡ್ಸ್, ಇದು ದೇವಸ್ಥಾನ. ಇಲ್ಲಿ ಫ್ರೆಂಡ್ಸ್ ಹಣ್ಣು ಕಾಯಿಗೆ ನೋಡಿ ಜಾಗನೇ ಇಲ್ಲ, ಫುಲ್ ರಶ್. ಒಬ್ಬರ ಮೇಲೆ ಒಬ್ರು ಹೋಗೋದೇ, ನಾವು ಹೋಗ್ಬೇಕಂತಿಲ್ಲ, ಅವರಾಗಿ ಒಬ್ಬೊಬ್ಬರನ್ನ ಕರ್ಕೊಂಡು ಹೋಗ್ತರು ನೋಡಿ. ತುದಳ್ವಿ ವೀರಮಾಸ್ತಿ ನಮ್ಮ ಬುಡದ ದೇವರನ್ನು ನಾನು ನಿಮಗೆ ಹತ್ತಿರದಿಂದನೇ ದರ್ಶನ ಮಾಡಿಸ್ತಾ ಇದ್ದೀನಿ. ಅಲ್ಲಿ ರಶಲ್ಲಿ ನನ್ನ ಹತ್ರ ಅಂತೂ ವಿಡಿಯೋ ಮಾಡೋದಕ್ಕೆ ಆಗ್ತಾನೆ ಇರಲಿಲ್ಲ. ಹಾಗೆ ಅಲ್ಲಿ ಪೂಜೆ ಮಾಡುವಂಥ ಭಟ್ರ ಹತ್ರನೇ ಮೊಬೈಲ್ ಕೊಟ್ಟು ಸ್ವಲ್ಪ ವಿಡಿಯೋ ಮಾಡಿಕೊಡಿ, ನನಗೆ ಯೂಟ್ಯೂಬ್ ಚಾನಲ್ ಇದೆ ಹಾಕಬೇಕು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಕೊಟ್ಟು ವಿಡಿಯೋನ ಮಾಡಿಸ್ಕೊಂಡು ಕ್ಲಿಪ್ಪನ್ನು ಆ್ಯಡ್ ಮಾಡ್ತಿದ್ದೀನಿ ಗೈಸ್. ಹಾಗೆ ನಿಮ್ಮಲ್ಲೂ ಕೂಡ ಈ ದೇವಸ್ಥಾನ ಯಾರದ್ದಾದರೂ ಮೂಲ ದೇವರಾಗಿದ್ದರೆ ನೀವು ಕೂಡ ಕಾಮೆಂಟ್ ತಿಳಿಸಿ. ಹಾಗೆ ನೀವು ಬರಲಿಲ್ಲ ಅಂತಂದರೆ ಇದ್ರ ಮೂಲಕ ನಿಮಗೆ ದರ್ಶನ ಭಾಗ್ಯ ಸಿಕ್ಕಿದೆ ಗೈಸ್. ಹಾಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಬುಡದ ದೇವರು ಈ ಥರ ಇದೆ. ಇಲ್ಲಿ ಎಲ್ಲನೂ ಗೊಂಬೆ ಪೂಜೆಗಳೇ ಜಾಸ್ತಿ ಮಾಡೋದು. ಹಾಗೆ ದೇವಸ್ಥಾನ ನೋಡಿ, ಎಲ್ಲೂ ಕೂಡ ಕೈ ಮುಗಿದು ಬೇಡ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ ನೋಡಿ. ಆ ಥರ ರಶ್ಶು ಅಂದರೆ ತುಂಬಾನೇ ರಶ್ ಇದೆ. ಒಬ್ಬರ ಮೈ ಮೇಲೆ ಒಬ್ಬರು ಬಿದ್ಕೊಂಡು ಹೋಗೋದೆ ನೋಡಿ. ಅದು ಬೇರೆ ನೋಡಿ, ಫುಲ್ ಅಂದರೆ ಫುಲ್ ರಶ್ಶು. ನಾವೀಗ ಹರಕೆ ತೀರಿಸೋದಕ್ಕೋಸ್ಕರ ಅಷ್ಟೇ ಹೋಗ್ಬೋದು, ಬಿಟ್ಟರೆ ಏನೇ ನಮಗೆ ವಿಶೇಷ ಕಾರ್ಯಗಳಿಗೆಲ್ಲ ಬೇಡ್ಕೊಳ್ಳೋದಾಗಿರ್ಬೋದು ಆ ಥರದ್ದೆಲ್ಲ ಏನೂ ಮಾಡೋಕ್ಕಾಗ್ತಿರಲಿಲ್ಲ ಗೈಸ್. ಈಗ ಏನಾದ್ರು ನಾವು ಹಿಂಗೆ ವಿಶೇಷ ದರ್ಶನ ಎಲ್ಲ ಮಾಡಬೇಕು ಅಂತಿದ್ರೆ ಒಂದೆರಡು ದಿನ ಮೊದಲೇ ಫ್ರೀಯಾಗಿ ಹೋಗಬೇಕು. ಹಾಗೆ ಅಲ್ಲಿ ಹೋದಾಗ ಮೈ ಮೇಲೆ ದೇವ್ರು ಬರೋದು ಈ ಥರದ್ದೆಲ್ಲ ಸನ್ನಿವೇಶಗಳೆಲ್ಲ ತುಂಬ ಅಲ್ಲಿ ನಡೀತಾ ಇತ್ತು.
ನಿಮಗೆ ಗೊತ್ತಿದೆಯಲ್ಲ, ಮೂಲ ದೇವರಿಗೆ ಪೂಜೆಯನ್ನು ಸಲ್ಲಿಸೋದಂದರೆ ಕುಟುಂಬದ ಹೆಸರಲ್ಲಿ ಪೂಜೆಯನ್ನು ಮಾಡುವಂಥದ್ದು. ಹಾಗೆ ನಾವು ಕೂಡ ಅದೇ ರೀತಿ ಪೂಜೆಯನ್ನು ಮಾಡಿಸಿದ್ವಿ ನಮ್ಮ ಕುಟುಂಬದ ಹೆಸರಲ್ಲಿ. ಹಾಗೆ ಅಲ್ಲಿ ಸುಮಾರಷ್ಟು ಮೂಲ ದೇವರುಗಳೆಲ್ಲನೂ ಇದೆ. ನಾಗದೇವರಾಗಿರ್ಬೋದು, ಜಟಕ ದೇವರು, ಹೀಗೆ ಒಂದೆರಡು ಮೂರು ಕಡೆಯಲ್ಲಿ ದೇವರಿದೆ. ಅಲ್ಲೆಲ್ಲನೂ ಕೂಡ ನಾವು ಪೂಜೆಯನ್ನು ಕೊಟ್ಟು ಹಾಗೆ ನಮ್ಮ ಈ ವರ್ಷದ ಹರಕೆಯನ್ನು ಕೂಡ ತೀರಿಸಿ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟಕ್ಕೆಲ್ಲ ಎಲ್ಲಿದೆ ಜಾಗ. ಹಾಗೆ ನಮ್ಮದು ಊಟ ಎಲ್ಲನೂ ಆಗಿ ಈಗ ನಾನು ವಿಡಿಯೋ ಕ್ಲಿಪ್ ತಕ್ಕಂತ ಇದು. ಹಾಗೆ ಆಯ್ತಾ ಗೈಸ್, ಊಟಕ್ಕೆ ಏನೇನು ವಿಶೇಷ ಇದೆ ಅಂತ ನೋಡೋ ಹಾಗಿದ್ರೆ ಅನ್ನ ಇದೆ, ಉಪ್ಪಿನಕಾಯಿ ಇದೆ, ಮತ್ತು ಅನ್ನ, ತಿಳಿ ಸಾರು, ಹಾಗೆ ಪಾಯಸ. ಹಾಯ್ ಮಾಡಿ. ಸೊ ಫ್ರೆಂಡ್ಸ್, ಇದು ಊಟದ ಅಡುಗೆ. ಹಾಯ್ ಮಾಡಿ ಎಲ್ರು, ಹಾಯ್ ಮಾಡಿ. ಓಕೆ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಹರಕೆಯನ್ನೆಲ್ಲ ಕೊಟ್ಟು ಹಾಗೆ ಊಟ ಮಾಡಿ ನಾವೀಗ ಮುರುಡೇಶ್ವರ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಬಿಸಿಲು ಅಂದರೆ ಗೈಸ್ ಕಣ್ಣು ಬಿಡೋದಕ್ಕಾಗ್ತಿಲ್ಲ, ಅಷ್ಟು ಬಿಸಿಲು. ಹಾಗೆ ಆಯ್ತಾ, ನಾವು ಬಂದಿರುವಂಥ ತುದೊಳ್ವಿ ದೇವಸ್ಥಾನ. ಹಾಗೆ ದೇವಸ್ಥಾನದ ಹಿಂದ್ಗಡೆ ಎಲ್ಲ ಈ ಥರ ಇದೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಬರ್ತದ ಟೈಮಲ್ಲೆಲ್ಲ ತುಂಬ ನೀರು ಬರ್ತದೆ. ಈಗ ಇಳ್ತಾ ಇರಬೇಕು ಗೈಸ್, ಹಾಗಾಗಿ ನೀರೆಲ್ಲ ಕಡಿಮೆ ಇದೆ. ಹಾಗೆ ದೇವರಿಗೆ ಅರ್ಪಿಸಿದಂಥ ಹೂವೆಲ್ಲನೂ ಈ ಥರ ದನಗಳೆಲ್ಲ ತಿಂತಾ ಇರೋದು. ಹಾಗೆ ನೋಡ್ತೀರಾ ಗೈಸ್ ಮುರುಡೇಶ್ವರ ಅಲ್ಲಿ. ಹಾಗೆ ಇಲ್ಲಿಂದ ನಾವು ಸಮುದ್ರದ ಸೈಡೆಲ್ಲ ನಾವು ಅಲ್ಲಿಗೆ ಹೋಗೋದು ಈಗ.
ನೋಡಿ ಫ್ರೆಂಡ್ಸ್, ಇದು ದೇವಸ್ಥಾನದ ಹಿಂದ್ಗಡೆ ಇರುವಂಥ ಸೀನ್. ಹಾಗೆ ತುಂಬಾ ತುಂಬಾ ಚೆನ್ನಾಗಿದೆ, ಸಮುದ್ರದ ವ್ಯೂ ಇದೆ. ಹಾಗೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಮುರುಡೇಶ್ವರ, ಅಲ್ಲಿಗೆ ಹೋಗೋದು. ಈಗ ನಾವು ಈ ದೇವಸ್ಥಾನದಿಂದ ನಮ್ದು ಬುಡದ ದೇವಸ್ಥಾನ ಇದೆ ನೋಡಿ, ಅಲ್ಲಿಂದ ಮುರುಡೇಶ್ವರ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಟೋ ಮಾಡ್ತಾ ಇದ್ದೀವಿ. ಹಾಗೆ ಏನೋ ಡಿಸ್ಕಷನ್ಸ್ ಎಲ್ಲ ನಡೀತಾ ಇದೆ ನೋಡಿ. ಅಂದ್ರೆ ಹೈವೇಯಿಂದವ ದೇವಸ್ಥಾನಕ್ಕೆ ಕಮನ್ ಇದೆ ನೋಡಿ, ಅಲ್ಲಿಂದ ಹೋಗೋದಿಕ್ಕೆ ಬೇರೆ ರಸ್ತೆ ಇದೆ. ಹಾಗೆ ಇಲ್ಲಿಂದ ಇದು ನಾವು ಶಾರ್ಟ್ ಕಟ್ಟಲ್ಲಿ ಮುರುಡೇಶ್ವರ ಟೆಂಪಲ್ಗೆ ಹೋಗ್ತಾ ಇರೋದು ಶಾರ್ಟ್ ಕಟ್ಟಲ್ಲಿ ನೋಡಿ. ಫುಲ್ ಅಂದ್ರೆ ಫುಲ್ ರಶ್ ಇವಾಗ. ಅವಾಗ ಎರಡು ಆಟೋ ಮಾಡ್ಕೊ ಬಂದಿದ್ವಿ, ಇವಾಗ ಒಂದೇ ಆಟೋ ನೋಡಿ.
ಇಲ್ಲಿ ನಮ್ದೆಲ್ಲ ಸಾಮಾನ್ಯ ಬಂದ್ರೆ ಹೀಗೆ.
ನೋಡಿ ಈಗ ಆಟೋದಲ್ಲಿ ಹೋಗ್ತಾ ಇದೀವಿ ನಾವು ಮುರುಡೇಶ್ವರ ದೇವಸ್ಥಾನಕ್ಕೆ. ಇಲ್ಲಿ ಶಾರ್ಟ್ ಕಟ್ ಇಂದ ಹೋಗ್ತಾ ಇರೋದು. ಹಾಗೆ ಅರ್ಧ ಜನ ಅಲ್ಲಿಂದನೇ ಮನೆಗೆ ಹೋದ್ರು, ನಾವು ಸ್ವಲ್ಪ ಜನ ಅಷ್ಟೇ ಮುರುಡೇಶ್ವರ ಜಾತ್ರೆ ಮತ್ತೆ ದೇವಸ್ಥಾನ ನೋಡ್ಬೇಕು ಅಂತ ಹೋಗ್ತಾ ಇರೋರು ಆಯ್ತಾ ಗೈಸ್. ತುಂಬಾ ಬಿಸಿಲು ಇದೆ, ಹಾಗಾಗಿ ನಾನು ಈ ವೇಲನ್ನ ತಂದಿದ್ದೀನಿ. ಹಾಗೆ
ನಮ್ಮ ಉತ್ತರ ಕನ್ನಡದ ಅತಿ ದೊಡ್ಡ ಹೆಮ್ಮೆ ಅಂತಂದರೆ ಅದು ಮುರುಡೇಶ್ವರ ಅಂತಂದರೆ ತಪ್ಪೇನಿಲ್ಲ ಗೈಸ್. ನಮ್ಮ ಉತ್ತರ ಕನ್ನಡವನ್ನು ಗುರುತಿಸುವಂಥ ಮೊದಲ ಜಾಗನೂ ಕೂಡ ಮುರುಡೇಶ್ವರ ಅಂತಲೇ ಹೇಳ್ಬೋದು. ಹಾಗೆ ಇದು ಶಿವನ ಜಾಗ ಆಗಿರೋದ್ರಿಂದ ಇಲ್ಲಿ ತುಂಬಾ ಪ್ರಸಿದ್ಧಿ ಉಳ್ಳಂತಹ ಸ್ಥಳ. ಆ ಶಿವನ ಕೃಪೆಯಿಂದನೇ ಈ ಜಾಗ ಜಗತ್ತಿನ ಮಟ್ಟಿಗೆ ಪ್ರಸಿದ್ಧಿಯನ್ನು ಹೊಂದುತ್ತಾ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಊರಲ್ಲಿರುವಂಥ ಜನರಿಗಿಂತನೂ ಹೊರಗಡೆಯಿಂದ ಬಂದಿರುವಂಥ ಜನಗಳೇ ಜಾಸ್ತಿ. ಅಂದರೆ ಪ್ರವಾಸಿಗರೇ ತುಂಬ ಅಂದರೆ ತುಂಬ ಜನ ಇರ್ತಾರೆ. ವಿದೇಶಿಯರಾಗಿರ್ಬೋದು, ಹಾಗೆ ಹೊರಗಡೆ ರಾಜ್ಯದವರಾಗಿರ್ಬೋದು, ಹೀಗೆ ದೇಶ ವಿದೇಶಗಳಿಂದೆಲ್ಲ ಪ್ರವಾಸಿಗರು ಇಲ್ಲಿ ಬರೋದು ಜಾಸ್ತಿ.
ಫ್ರೆಂಡ್ಸ್, ಮುರುಡೇಶ್ವರ ಜಾತ್ರೆಯಲ್ಲಿ ಇದೀವಿ ನಾವೀಗ. ಬಿಸಿಲು ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು. ಇವರು ನಮ್ಮ ಎರಡನೇ ದೊಡ್ಡಮ್ಮ, ಐಕೊಳ್ಳಿ ದೊಡ್ಡಮ್ಮ. ಹಾಗೆ ನಮ್ಮಮ್ಮ. ಅಮ್ಮ ಹಾಯ್ ಹಾಯ್
ಹಾಯ್ ಹಾಯ್
ದೊಡ್ಡಮ್ಮ ಇಲ್ಲೇ ಕಾಣೋದಿಲ್ಲ ಅಲ್ಲಿ.
ಹಾಯ್.
ಹಾಗೆ ಇನ್ನೂ ಸುಮಾರು ಜನರ ಪರಿಚಯ ಮಾಡಿಸ್ಬೇಕು ಅಂತಿದ್ದೆ, ಅವರೆಲ್ಲನೂ ದೇವಸ್ಥಾನದಿಂದ ಆ ದೇವಸ್ಥಾನದಿಂದ ಮನೆಗೆ ಹೋಗ್ಬಿಟ್ರು, ಲೇಟ್ ಆಯ್ತು ಅಂತ. ಹಾಗೆ ನಮ್ಮ ಗುಣವಂತಿ ಚಿಕ್ಕಮ್ಮನ ಮಗಳು ಶ್ವೇತಾ ಹಾಯ್. ಹಾಗೆ ಇವರು ನಮ್ಮ ಗುಣವಂತಿ ಚಿಕ್ಕಮ್ಮ. ಜೊತೆಗೆ ಇಲ್ಲಿ ಇಲ್ಲಿ ಜೊತೆಗೆ ಇಲ್ಲಿ ಬರುದಿಲ್ಲ ಅಂತೆ ಗೈಸ್ ಅವರು. ಹಾಗೆ ಇವರು ನಮ್ಮ ಹಿರಿ ದೊಡ್ಡಮ್ಮ, ಶಿರಲಿ ದೊಡ್ಡಮ್ಮ ಆಯ್ತಾ ಗೈಸ್. ದೊಡ್ಡಮ್ಮ ಕೈ ಮಾಡಿ ಹಾಯ್ ಮಾಡಿ. ಫುಲ್ ರಶ್ ಗೈಸ್, ಎಂತದ್ದು ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ ಫುಲ್ ರಶ್ ಅಲ್ಲಿ. ಆ ದೇವಸ್ಥಾನದಿಂದ ಹೊರಗೆ ಬಂದ್ರೆ ಸಾಕಾಗಿತ್ತು, ಹಾಗೆ ಆಯ್ತಾ. ಈಗ ಬನ್ನಿ ನಾವು ಜಾತ್ರೆಗೆ ಹೋಗುವ. ನೋಡಿ ಟೆಂಪಲ್ ಹತ್ರನೇ ಇದ್ದೀವಿ ಆಯ್ತಾ.
ಮುರುಡೇಶ್ವರ ದೇವಸ್ಥಾನದ ಹತ್ರನೇ ಇದ್ದರೂ ನಾವು ದೇವರ ದರ್ಶನಕ್ಕೆ ಹೋಗ್ತಾ ಇಲ್ಲ, ಯಾಕೆಂದರೆ ಊಟ ಆಗಿದೆ ಮತ್ತು ಟೈಮ್ ಕೂಡ ಆಗಿದೆ. ಈಗ ದೇವರ ದರ್ಶನಕ್ಕೆ ಸರಿ ಸಮಯ ಇಲ್ಲ ಅಂತ ಅಂದ್ಬಿಟ್ಟು ನಾವು ಜಾತ್ರೆ ಆಗಿ ಬೀಚ್ನೆಲ್ಲ ಒಂದು ರೌಂಡ್ ಸುತ್ತಾಡಿ ಹೋಗ್ತಾ ಇದ್ವಿ. ನಾವು ಮುರುಡೇಶ್ವರಕ್ಕೆಲ್ಲ ಸಾಕಷ್ಟು ಸರಿ ಬರ್ತಾನೆ ಇರ್ತೀವಿ.
ನೋಡಿ ಗೈಸ್, ನಾವಿವಾಗ ಮುರುಡೇಶ್ವರ ಬೀಚಲ್ಲಿ ಇದ್ವಿ. ಇಲ್ಲಂತೂ ತುಂಬಾನೇ ಗೇಮ್ ಆಕ್ಟಿವಿಟೀಸು. ಹಾಗೆ ನೋಡಿ ಬಿಸಿಲು ಅಂತನೂ ಗೊತ್ತಿಲ್ಲ ಜನರಿಗೆ, ಎಂತದಂತ ಗೊತ್ತಿಲ್ಲ. ಅಂತೂ ಬೀಚಲ್ಲಿ ಓಡಾಡಿದ್ದೇ ಓಡಾಡಿದ್ದು. ಮತ್ತೆ ನೋಡಿ ಅಂದ್ರೆ ತುಂಬಾ ಬಿಸಿಲಿದೆಯಲ್ಲ, ಅದು ಜನರಿಗೆ ಕೇರೆ ಇಲ್ಲ ನೋಡಿ. ಬಿಸಿಲಿಂದು ಕೇರೆ ಇಲ್ಲ, ಮತ್ತೆ ಸಮುದ್ರದ್ದು ಕೇರೆ ಇಲ್ಲ, ಹಾಗೆ ಇದ್ದಾರೆ ನೋಡಿ.
ಓಕೆ ಗೈಸ್, ಮುರುಡೇಶ್ವರದಲ್ಲಿ ಇದು ಹೊಸದಾಗಿ ಬಂದಿರುವಂಥದ್ದು ಫ್ಲೋಟಿಂಗ್ ಬ್ರಿಡ್ಜು. ಹಾಗೆ ಎಂತ ಹೇಳಿ ಗೈಸ್, ಇದು ಅಷ್ಟೊಂದು ಮಜಾ ಸಿಗ್ತಿಲ್ಲ. ಯಾಕೆಂತಂದ್ರೆ ಇಲ್ಲೆಲ್ಲ ನೋಡಿ ನೀರೇ ಇಲ್ಲ, ಈ ಕಡೆ ಇಲ್ಲಿಂದ ನೀರೇ ಇಲ್ಲ, ಮತ್ತೆ ಅಲ್ಲಿ ಮುಂದೆ ಹೋದಂಗೆ ನೀರಿದೆ ನೋಡಿ. ಇಲ್ಲಿವರೆಗೂ ಫುಲ್ ಅಲೆಗಳು ವೇವ್ಸ್ ಇದ್ಬಿಟ್ರೆ ತುಂಬ ಚೆನ್ನಾಗಿರ್ತಿತ್ತು. ಹಾಗೆ ನೋಡಿ ಇಲ್ಲೆಲ್ಲನೂ ವೇವ್ಸೇ ಇಲ್ಲ, ಅಲ್ಲಿ ಮುಂದ್ಗಡೆ ಹೋದಂಗೆ ನಮಗೆ ವೇವ್ಸ್ ಇರುತ್ತೆ. ಹಾಗೆ ನೋಡಿ ಗೈಸ್. ಹಾಗೆ ಫ್ರೆಂಡ್ಸ್, ದೊಡ್ಡಮ್ಮನವ್ರ ಹತ್ರ ಎಲ್ಲ ನಾವು ಹೋಗುವ ಇದು ಫ್ಲೋಟಿಂಗ್ ಬ್ರಿಡ್ಜ್ ಮೇಲೆ ಅಂತಂದ್ರೆ ಅವರೆಲ್ಲ ಹೇಳಿದ ಮಾತೇನಂತ, ನೀರಿನ ಜೊತೆ ಆಟ ಮಾಡೋಕೆ ಹೋಗೋಕಿಲ್ಲ, ಬೇಡ ಅಂತ ಹೇಳಿ ನನ್ನನ್ನು ಕೂಡ ಕ್ಯಾನ್ಸಲ್ ಮಾಡಿ ಇಟ್ಟಿದ್ದಾರೆ. ಹಾಗೆ ಅವರಿಗೆಲ್ಲ ಇಂಟ್ರೆಸ್ಟ್ ಇಲ್ಲ ಇದರಲ್ಲಿ ಹೋಗೋದಿಕ್ಕೆ, ರಿಸ್ಕ್ ತಗೊಳೋಕೆ ಇಷ್ಟ ಇಲ್ಲ, ಹಾಗಾಗಿ ನನ್ನ ಕೂಡ ಕಳಿಸ್ತಾ ಇಲ್ಲ ಅಲ್ಲಿಗೆ. ನೋಡಿ ಫ್ರೆಂಡ್ಸ್, ಭಯನೂ ಕೂಡ ಆಗ್ತದೆ ಅಲ್ಲಿ ಹೋಗ್ಬೇಕಿದ್ರೆ, ನಿಜ ಹೌದು. ಒಂದೊಂದು ಅಲೆಗಳು ತುಂಬ ಸ್ಪೀಡಾಗಿ ಬಂದು ಹೊಡೆಯುತ್ತೆ ನೋಡಿ ಅಲ್ಲಿ.
ಮುರುಡೇಶ್ವರದ ನಾನು ವಿಡಿಯೋ ಮಾಡ್ತಿರೋದು ಸೆಕೆಂಡ್ ಟೈಮ್. ನಾನು ಒಂದು ಸರಿ ಮದುವೆಗಂತ ಹೋದಾಗ ವ್ಲೋಗನ್ನು ಮಾಡಿದ್ದೆ ಮುರುಡೇಶ್ವರದ್ದು. ಇವಾಗ ಮತ್ತೆ ಬಂದವಾಗ. ಹಾಗೆ ಮುರುಡೇಶ್ವರಕ್ಕೆ ಬಂದರೆ ನಿಮಗೆ ಎಂಟರ್ಟೈನ್ಮೆಂಟ್ಗಂತೂ ಯಾವುದೇ ರೀತಿಯಾಗಿ ಕೊರತೆ ಇಲ್ಲ. ಯಾಕೆಂದರೆ ಅಲ್ಲಿ ಗೇಮ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಮತ್ತು ಸುಂದರವಾದ ಪರಿಸರ ಆಗಿರ್ಬೋದು, ದೇವಸ್ಥಾನದ ವ್ಯೂ ಆಗಿರ್ಬೋದು, ಹಾಗೆಯೇ ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋದಾಗಿರ್ಬೋದು, ಇದ್ರ ಬಗ್ಗೆ ತುಂಬ ಅಂದರೆ ತುಂಬ ವಿಷಯಗಳೆಲ್ಲನೂ ಇದ್ದಾವೆ. ಹಾಗೆ ಇಲ್ಲಿ ಪ್ರವಾಸಿಗರು ಹೆಚ್ಚಿನ ಮಟ್ಟಿಗೆ ಬರೋದಕ್ಕೆ ಕಾರಣ ಇದೆ ಅಲ್ವಾ, ಅಷ್ಟು ವಿಷಯಗಳು ತಿಳಿಯುವಂಥ ವಿಷಯಗಳಾಗಿರ್ಬೋದು, ಮತ್ತು ಎಂಟರ್ಟೈನ್ಮೆಂಟ್ ಹೌದು, ಯಾವುದೇ ರೀತಿಯಾಗಿ ತೊಂದರೆ ಅಂತೂ ಇಲ್ಲ. ಮತ್ತು ಊಟೋಪಚಾರಕ್ಕಾಗಿರ್ಬೋದು, ವಸತಿಗೆ, ವಾಹನಗಳನ್ನು ನಿಲ್ಲಿಸೋದಕ್ಕಾಗಿರ್ಬೋದು, ಯಾವುದೇ ರೀತಿಯಾಗಿ ಕುಂದು ಕೊರತೆ ಅಂತೂ ಇಲ್ಲ, ಎಲ್ಲನೂ ಅಚ್ಚುಕಟ್ಟಾಗಿ ಇದೆ. ಮತ್ತು ದೊಡ್ಡ ವಿಶಾಲವಾದ ಜಾಗ ಇರೋದ್ರಿಂದ ಯಾವುದೇ ರೀತಿಯೂ ತೊಂದರೆ ಇಲ್ಲ. ಹಾಗಾಗಿ ಪ್ರವಾಸಿಗರು ಹೆಚ್ಚಿನ ಮಟ್ಟಿಗೆ ಇಲ್ಲಿ ಬರೋದು ಮತ್ತು ದೇವರ ದರ್ಶನ ಪಡೆಯೋದಕ್ಕಾಗಿರ್ಬೋದು. ಹಾಗೆ
ಫ್ರೆಂಡ್ಸ್, ಇದು ಬೆನ್ನಿಗೆ ಮಸಾಜ್ ಮಾಡೋದು, ಹಾಗೆ ಇದು ಕೈಯಲ್ಲಿ ಹಿಡ್ಕೊಂಡು ಮಸಾಜ್ ಮಾಡೋದು ನೋಡಿ. ಸುಮಾರಷ್ಟು ಗೊಂಬೆ ಐಟಮ್ಸು, ಮಕ್ಕಳ ಆಟ ಸಾಮಾನೆಲ್ಲ ತುಂಬ ಇಷ್ಟ ಆಯ್ತು. ಇದು ಎಲ್ಲನೂ ನೋಡಿ ಕಟ್ಟಿಗೆಯಿಂದ ಮಾಡಿರುವಂಥದ್ದು ಜಾಸ್ತಿ ಇರೋದು. ಇದು ನೋಡಿ ಬುಗುರಿ. ಅಂಕಲ್ ಇಲ್ಲಿ ವಿಡಿಯೋ ಒಂದು ಹಾಯ್ ಮಾಡಿ, ಹಾಯ್ ಮಾಡಿ. ನೀವೇ ಹಾ <laughs> ಲೈಕ್ ಮಾಡಿ. <laughs> ಜನರೆಲ್ಲರೂ ತುಂಬ ಅಂದರೆ ತುಂಬ ಶಾಪಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲೂ ಒಂದು ಬ್ಯಾಂಗಲ್ ಸ್ಟೋರ್ ಇದೆ ನೋಡಿ. ಇಲ್ಲಿ ನೋಡಿ, ಇದೆಲ್ಲ 20 ರೂಪಾಯಿ ಐಟಮ್ಸ್ ಅಂತ. ನೋಡಿ ಫ್ರೆಂಡ್ಸ್, ಈ ಶಾಪಲ್ಲಿ ಏನಿದ್ರು ಸಮುದ್ರದಲ್ಲಿ ಸಿಗುವಂಥ ಚಿಪ್ಪು, ಹಾಗೆ ಕವಡೆ ಎಲ್ಲ ಇರುತ್ತಲ್ಲ, ಅದರಲ್ಲಿ ಇರುವಂಥ ಐಟಮ್ಸ್ಗಳೇ ಇರೋದು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಇದು ತೋರಣ, ಹಾಗೆ ಕನ್ನಡಿ ನೋಡಿ ಏನು ಸೂಪರ್ ಆಗಿದೆ ಅಂತ. ಹಾಗೆ ನೋಡಿ ಇಲ್ಲಿ, ಮತ್ತೆ ಇದು ಬಾಗಿಲೆ ತೋರಣ ಫ್ರಂಟು. ಹಾಗೆ ನೋಡಿ ಇದು ತುಂಬ ಚೆನ್ನಾಗಿದೆ ಅಲ್ವಾ.
ನೋಡಿ, ಇವೆಲ್ಲನೂ ಕನ್ನಡಿಗಳು.
ನಮ್ಮಂಥ ಹೆಣ್ಣು ಮಕ್ಕಳಿಗೆ ಎಲ್ಲೇ ಹೋದ್ರೂ ಬೇಕಾಗಿರುವಂಥ ಫಸ್ಟ್ ಆಪ್ಷನ್ ಅಂತಂದರೆ ಶಾಪಿಂಗ್. ಹಾಗೆ ಮುರುಡೇಶ್ವರಕ್ಕೆ ನೀವೇನಾದರೂ ಬರ್ತೀರಿ ಅಂತಂದರೆ ಇಲ್ಲಿ ಶಾಪಿಂಗ್ಗೆ ಬೇಕಾದ ರೀತಿಯಾದಂಥ ಆಪ್ಷನ್ಗಳೆಲ್ಲನೂ ಇದ್ದಾವೆ. ಕಪ್ಪೆ ಚಿಪ್ಪಿಂದಾಗಿರ್ಬೋದು, ಡ್ರೆಸ್ಗಳಾಗಿರ್ಬೋದು, ಬೇಕಾದ ರೀತಿಯಾದಂಥ ಆಪ್ಷನ್ಗಳಿದೆ. ತುಂಬ ಅಂದರೆ ತುಂಬ ವೆರೈಟೀಸ್ ಎಲ್ಲನೂ ಇದ್ದಾವೆ. ಹಾಗೆ ಅದು ಅಲ್ಲದೆ ಹೆಚ್ಚಿನ ಜನರಿಗೆ ಇಂಟ್ರೆಸ್ಟ್ ಇರೋದು ಫುಡ್ಡಲ್ಲಿ. ನೀವು ಮುರುಡೇಶ್ವರಕ್ಕೆ ಬರ್ತೀರಿ ಅಂತಂದರೆ ಸೀ ಫುಡ್ ಐಟಮ್ಸ್ಗಂತೂ ಹೆಸರುವಾಸಿಯಾದಂಥ ಜಾಗನೇ ಅಂತ ಹೇಳ್ಬೋದು. ಇಲ್ಲಿ ಫ್ರೆಶ್ ಆಗಿರುವಂಥ ಹಾಗೆ ಟೇಸ್ಟಿಯಾಗಿರುವಂಥ ಸೀ ಫುಡ್ ಐಟಮ್ಸ್ಗಳೆಲ್ಲನೂ ಸಿಗ್ತವೆ. ಹಾಗೆ ನೀವು ಟ್ರೈ ಮಾಡ್ಬೋದು. ಮತ್ತು ಲಾಡ್ಜಿಂಗ್ ವ್ಯವಸ್ಥೆ ಆಗಿರ್ಬೋದು, ಗೇಮ್ ಆ್ಯಕ್ಟಿವಿಟೀಸ್ಗೆ ಯಾವುದೇ ರೀತಿಯಾಗಿ ಕುಂದುಕೊರತೆ ಇಲ್ಲ. ಹಾಗೆ ನೀವು ಕೂಡ ಮುರುಡೇಶ್ವರ ಟ್ರಿಪ್ಪನ್ನು ಮಾಡಿ ಹಾಗೆ ಲೈಫಲ್ಲಿ ಮಜಾ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನೋಡಿ, 100 ರೂಪಾಯಿಗೆ ಮತ್ತು 150 ರೂಪಾಯಿಗೆಲ್ಲ ಐಟಮ್ಸು. ನೋಡಿ, ಪಾತ್ರೆಗಳೆಲ್ಲನೂ ಇದೆ. ನೋಡಿ ಫ್ರೆಂಡ್ಸ್, ಮುರುಡೇಶ್ವರ ರಥ. ಇದು ರಥ ಎಳೆಯುವುದೆಲ್ಲ ಸಂಜೆ ಮೇಲೆ, ಈಗೆಲ್ಲ ಏನೋ ಕಾರ್ಯಕ್ರಮ ಇಲ್ಲ. ಹಾಗೆ ನೋಡಿ ರಥ ಎಲ್ಲ ಅಲಂಕಾರ ಎಲ್ಲ ಮಾಡಿಟ್ಟಿದ್ದಾರೆ. ಇನ್ನು ದೇವ್ರ ತಂದೆ ಮತ್ತೆ ಪೂಜೆ ಆಗಿ ಇನ್ನು ಸುಮಾರಷ್ಟು ದೇವರ ಕಾರ್ಯ ಎಲ್ಲ ಆಗ್ಬೇಕು ನೋಡು ಹಾಗೆ. ನೋಡಿ,
ಕೈ
ರಥಕ್ಕೆ ಪೂಜೆ ಎಲ್ಲ ಮಾಡಿಸ್ತಾರೆ.
ಎಲ್ಲ ಒಡಿಸ್ಕ ತಗೊಂಡೋಯ್ತು.
ನೋಡಿ, ಅದು ಚಿಕ್ಕ, ಅದು ಮೊದಲು ಅದು ಸಣ್ಣ ರಥ ಅಲ್ಲ, ಮೊದಲೇ ಎಳ್ಸದ್ದು.
ಅದು ನಿನ್ನದು, ಇದು ಇವತ್ತು
ದೊಡ್ಡ ರಥ.
ಒಂದ್ ಜನ ಹೊತ್ಕೊಯ್ತಾರಲ್ಲ.
ಮುರುಡೇಶ್ವರದ ಜನರ ಪರವಾಗಿ ನಾನು ನಿಮಗೆ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೆಲವೊಬ್ಬರು ಇಲ್ಲಿ ಪ್ರವಾಸಕ್ಕೆ ಅಂತ ಬರ್ತಾರೆ, ಮಜಕ್ಕೆ ಅಂತಲೇ ಬರ್ತಾರೆ. ಆದರೆ ಅವರು ಇಲ್ಲಿಗೆ ಬಂದಾಗ ಜೀವದ ಮೇಲೆ ಭಯನೇ ಇಲ್ಲಾಗ್ಬಿಡುತ್ತೆ ಅವ್ರಿಗೆ. ಹಾಗೆ ಅವ್ರಿಗೆ ಹೇಳೋದು ಏನಂತಂದರೆ, ನೀವು ಮಜಕ್ಕೆ ಅಂತ ಬರ್ತೀರಿ, ಆದರೆ ನಿಮ್ಮನ್ನು ಕೂಡ ಕಾಯ್ಕೊಂಡು ಮನೇಲಿ ಕಾದಿರುವಂಥ ಜೀವಗಳಿರುತ್ತೆ. ಅವರಿಗೋಸ್ಕರನಾದರೂ ನಿಮ್ಮ ಜೀವದ ಬಗ್ಗೆ ಕಾಳಜಿ ಇರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಉದಾಹರಣೆಗಳಲ್ಲಿ ಪ್ರತಿದಿನ ಕೂಡ ನೋಡ್ತಾ ಇರ್ತೀವಿ, ಮಜಕ್ಕೆ ಅಂತ ಬರೋದು, ಇಲ್ಲಿ ಜೀವವನ್ನು ಬಿಟ್ಟು ಹೋಗುದು, ಈ ಥರ ಸನ್ನಿವೇಶಗಳು ತುಂಬ ನಡೆಯುತ್ತೆ. ಹಾಗಾಗಿ ನಾನು ನಿಮಗೆ ಹೇಳೋದು ಏನಂತಂದರೆ, ಇಲ್ಲಿ ಬಂದಾಗ ನಿಮ್ಮ ಜೀವದ ಬಗ್ಗೆ ನಿಮಗೆ ಕಾಳಜಿ ಇರಲಿ ಅಂತ ಹೇಳ್ತೀನಿ.
ನೋಡಿ, ಮುರುಡೇಶ್ವರ ಜಾತ್ರೆಗೆ ಬಂದಂತ ಇಲ್ಲೆಲ್ಲ ಗೇಮ್ ಆ್ಯಕ್ಟಿವಿಟೀಸು ಇನ್ನೂ ಯಾವುದು ಚಾಲು ಇಲ್ಲ. ಮಧ್ಯಾಹ್ನದ ಹಂಗಾಗೆಲ್ಲ ರಾತ್ರಿ ಆಗಬೇಕು, ಇನ್ನೇ ಶುರು ಆಗಬೇಕು. ನೋಡಿ, ಜೀವ ಇರುವಂಥ ಹಂದಿ, ಹೆಣ್ಣು ಹಂದಿ ಆಯ್ತಾ. ಮುರುಡೇಶ್ವರದಿಂದ ನಾವಿವಾಗ ಹೊನ್ನಾವರ ಸಂತೆಗೆ ಬಂದ್ವಿ.
ಮುರುಡೇಶ್ವರದಿಂದ ನಾವು ಹಾಗೆ ಹೊನ್ನಾವರ ಸಂತೆಗೆ ಬಂದ್ವಿ. ಸಂತೆ ಆಗಿತ್ತು ಇವತ್ತು ಶನಿವಾರ ಬೇರೆ ನೋಡಿ, ಹಾಗೆ ಸಂತೆ ಮಾಡ್ಕೊಂಡು ಹೋಗೋ ಬಂದ್ವಿ. ನಮಗೆ ಸಂತೆಯಲ್ಲಿ ಒಬ್ಬರು ಪರಿಚಯ ಇದ್ದವರು ಇದ್ದಾರೆ. ಇವರು ಹೇಗೆ ಪರಿಚಯ ಅಂತಂದರೆ, ಕೊರೋನಾ ಟೈಮಲ್ಲಿ ನಮ್ಮೂರಿಗೆ ತರಕಾರಿಗಳನ್ನೆಲ್ಲ ತಗೊಂಡು ಬರ್ತಿದ್ರು. ಅವತ್ತಿಂದ ನಮಗೆ ಇವರು ಪರಿಚಯ. ಹಾಗಾಗಿ ಹೊನ್ನಾವರ ಸಂತೆಗೆ ಬಂದವಾಗೆಲ್ಲ ನಾವು ಇವರ ಅಂಗಡಿಯಲ್ಲೇ ತರಕಾರಿಯನ್ನು ತಗೊಂಡು ಹೋಗೋದು. ಮತ್ತೆ ಎಲ್ಲೂ ಸುತ್ತಾಡುವಂಥ ಅವಶ್ಯಕತೆನೇ ಇಲ್ಲ, ಬರೋದು ಇವರ ಅಂಗಡಿಯಲ್ಲೇ ಬೇಕಾದಂಥ ನಮ್ಮ ಎಲ್ಲ ತರಕಾರಿಗಳನ್ನು ಕೂಡ ತಗೊಂಡು ಹೋಗೋದು. ಹಾಗೆ ಸುಮಾರಷ್ಟು ತರಕಾರಿಗಳನ್ನೆಲ್ಲ ತಗೊಂಡು ನಾವು ಮನೆಗೆ ಹೋಗ್ತಾ ಇದ್ದೀವಿ.
ಹಾಂ,
ಫೋಟೋ ಹೊಡೆದಿದ್ದಿಲ್ಲ ಉಳ್ಳಾಗಡ್ಡಿಗೆ.
ಇಲ್ಲ ಹೋಗಿ
ಹೆಂಗ?
ಎಲ್ಲಿಗೆ?
ಟೊಮೆಟೊ ಹೆಂಗೆ ಅಣ್ಣ?
ಕೈ ಮಾಡಿ.
ನಮ್ಮ ಹೊನ್ನಾವರದಲ್ಲಿ ಒಂದು ಸಾಂಪ್ರದಾಯಿಕ ಹಬ್ಬ ಇದೆ, ಅಣಗೋಡ್ ಹಬ್ಬ. ಅಣಗೋಡ್ ಕಳ್ಳರು ಅಂತ ಬರ್ತಾರೆ. ಹಾಗೆ ಇಲ್ಲೊಂದು ಯೆಲ್ಲೋ ಕಲರ್ ಬಟ್ಟೆ ಮತ್ತು ಕೈ ತೋಳಿಗೆಲ್ಲ ಹೂವನ್ನು ಕಟ್ಕೊಂಡು ನಿಂತಿದ್ದಾರೆ ನೋಡಿ, ಅವರು ಅಣಗೋಡ್ ಕಳ್ಳರು. ಚಪ್ಪಲಿ ಆಗಿರ್ಬೋದು ಯಾವುದೇ ರೀತಿಯಾಗಿ ಧರಿಸೋದಿಲ್ಲ. ಇವರು ಅಂದರೆ ಗೈಸ್ ಅದೊಂಥರ ಒಂದು ವಿಶೇಷ ಇದೆ ಅದರಲ್ಲಿ. ಅಣ್ಗೋಡ್ ಕಳ್ಳರು ಅಂತ ಬರ್ತಾರೆ, ಅವರು ಈ ಥರ ವೇಷಧಾರಿಯಾಗಿ ಊರಲ್ಲೆಲ್ಲ ಸುತ್ತಾಡಿ ದುಡ್ಡು ಕಾಯಿ ಈ ಥರದನ್ನೆಲ್ಲ ಅವ್ರದ್ದೊಂದು ಹರಕೆ ಇರುತ್ತೆ, ಅದನ್ನೆಲ್ಲ ತೀರಿಸುವಂಥ ಪದ್ಧತಿ. ಹಾಗೆ ಇದರ ಬಗ್ಗೆ ತಿಳಿಸುವಂಥ ಪ್ರಯತ್ನ ಕೂಡ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಇವತ್ತಿನ ದಿನ ಅಲ್ಲಿ ಅಣಗೋಡ್ ಹಬ್ಬ ನಡೀತಾ ಇದೆ, ಆದರೆ ನನಗೆ ಹೋಗೋದಕ್ಕೆ ಆಗ್ತಾ ಇಲ್ಲ ಗೈಸ್. ಹಾಗೆ ನಾವು ಈ ಥರದ ಕಬ್ಬಿಣದ ಐಟಮ್ಸು ಎಲ್ಲನೂ ನೋಡ್ತಾ ಇದ್ದೀವಿ.
ಓಕೆ ಫ್ರೆಂಡ್ಸ್, ಈ ವ್ಲೋಗ್ ನಿಮಗೆ ಖಂಡಿತವಾಗ್ಲೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಗೊತ್ತಿಲ್ಲ ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ತಿಳಿಸಿ. ಹಾಗೆ ನಾನು ಅಂದ್ಕೊಂಡ ರೀತಿಯಲ್ಲಿ ಇವತ್ತಿನ ವ್ಲೋಗ್ ಆಗಿಲ್ಲ. ಯಾಕೆಂತಂದರೆ ನಾವು ಹೊರಗಡೆ ಹೋದಾಗ ಅಂದರೆ ಆಗೋ ರೀತಿಯೇ ಬೇರೆ, ನಾವು ಇಲ್ಲಿ ಅಂದ್ಕೊಂಡು ಹೋಗುವಂಥ ರೀತಿ ಬೇರೆ, ಅಲ್ಲಿ ಮತ್ತೆ ಆಗುವಂಥ ಸಂದರ್ಭಕ್ಕೂ ಬೇರೆ ಆಗಿಬಿಡುತ್ತೆ. ಹಾಗೆ ನಾವು ಮನೆಯಲ್ಲೇ ವ್ಲೋಗನ್ನು ಮಾಡ್ತೀವಿ ಅಂದರೆ ನಮಗೆ ಬೇಕಾದ ರೀತಿಯೆಲ್ಲನೂ ವಿಡಿಯೋ ಮಾಡ್ಬೋದು ಮತ್ತು ಸಮಯ ತಗೊಂಡು ಮಾಡ್ಬೋದು. ಆದರೆ ಹೊರಗಡೆ ಹೋದಾಗ ಹಾಗಾಗೋದಿಲ್ಲ, ಸಮಯ ಸಂದರ್ಭ ಎಲ್ಲನೂ ಬೇರೆ ಬೇರೆ ಇರುತ್ತೆ ನೋಡಿ, ಹಾಗಾಗ್ಬಿಡುತ್ತೆ. ಹಾಗೆ ಗೈಸ್, ಹಾಗೆ ಇವತ್ತಿನ ವ್ಲೋಗ್ ನಿಮಗೆ ಏನನ್ನಿಸ್ತಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಈ ವ್ಲೋಗ್ ಕೂಡ ನಿಮಗೆ ಇಷ್ಟವಾಗ್ತದೆ ಪ್ಲೀಸ್ ಎಲ್ಲರೂ like, share, comment and subscribe ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ನಾಳಿನ ವ್ಲೋಗಲ್ಲಿ ಖಂಡಿತವಾಗ್ಲೂ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you friends.